ಮಧುಮೇಹ ಪಾದದ ಸಂರಕ್ಷಣಾ ವಿಧಾನ ಏನಪ್ಪ ಅದು, ಹೆಂಗೆ ಸಂರಕ್ಷಣೆ ಮಾಡಬೇಕು? ಅಲ್ಲಿ ಇಷ್ಟೊಂದು ವಿಧಾನ ಅದಾವೆ. ಒಂದನೇದು ಕಾಲಿನ ಪರೀಕ್ಷೆ ಮಾಡ್ತೀವಿ ನಾವು, ಎರಡನೇದು ರಕ್ತನಾಳ ಪರೀಕ್ಷೆ ಮಾಡ್ತೀವಿ, ಮೂರನೇದು ಏನು ಎಕ್ಸಾಕ್ಟ್ಲಿ ಪ್ರೆಷರ್ ಬೀಳ್ಲಿಕ್ಕತ್ತದ ನಿಮ್ಮ ಚಪ್ಪಲ್ಯಾಗ ಅದನ್ನು ನೋಡ್ತೀವಿ ನಾವು. ಮಷಿನ್ಗಳು 108 ಅದಾವೆ ನೋಡಾಕೆ. ನಿಮ್ಮ ಚಪ್ಪಲಿ ನೀವು ನೋಡ್ರಿ, ಎಲ್ಲಿ ತೆಗ್ಗು ಬೀಳಾಕತ್ತೈತಿ ಆ ಚಪ್ಪಲಿ ನಿಮ್ಗೆ ಉಪಯೋಗ ಇಲ್ಲ. ಹೆಬ್ಬಟ್ಟು ಕಡೆ ತೆಗ್ಗು ಭಾಳ ಬಿದ್ದೈತ್ರಿ ಸರ್ ಚಪ್ಪಲ್ಯಾಗ, ಉಪಯೋಗ ಇಲ್ಲ ಅದು ಚಪ್ಪಲಿ. ಅದು ಯಾವಾಗಲೂ ಕುಷನ್ ಇರ್ಬೇಕು ಅದಕ್ಕೆ, ಅಂದ್ರಷ್ಟ ಕಾಲಿಗೆ ಸಂರಕ್ಷಣೆ ಸಿಗ್ತದೆ. ಚಪ್ಪಲಿ ಎಂಥದ್ದಿರ್ಬೇಕು ಅದ್ರ ಮೇಲೆ ಬಹಳಷ್ಟು ಮಾಹಿತಿ ಕೊಡ್ತೇನೆ ನಾನು ನಿಮಗೆ. ಹೆಂಗಿರ್ಬೇಕು ಚಪ್ಪಲಿ, ಯಾವಾಗ ಅದನ್ನು ಖರೀದಿ ಮಾಡಬೇಕು, ಎಷ್ಟು ತಿಂಗಳದರ ಆಯುಷ್ಯ. ಎಲ್ಲರೂ ಬಂದು ಹೇಳ್ತಾರೆ ಸರ್ ಅದು ಚಪ್ಪಲಿ ನಾವು ತೊಗೊಂಡಿರ್ತೀವಿ 3-4 ತಿಂಗಳನ್ಯಾಗ ಸವ್ದು ಹೋಗಿಬಿಡ್ತೈತ್ರಿ. ಯಾಕೆ ಸವಿತೈತಿ ಸಕ್ಕರೆ ಕಾಯಿಲೆ ಚಪ್ಪಲಿ? ಸಕ್ಕರೆ ಕಾಯಿಲೆ ಇಲ್ದವ್ರ ಚಪ್ಪಲಿ ಯಾಕೆ ಸವಿಯೋದಿಲ್ಲ? ಇದಕ್ಕೆ ನಾನು ನಿಮ್ಗೆ ಉತ್ತರ ಕೊಡ್ತೇನೆ. ನೆಕ್ಸ್ಟ್, ಈ ಆಕೃತಿ ಫುಟ್ ಕೇರ್ ಡಾಕ್ಟ್ರ್ ಇವೆಲ್ಲ ತಿಳಿಸಿ ಹೇಳಕ್ಕೆ ಪ್ರಯತ್ನ ಮಾಡಾಕತ್ತಾನೆ. ಕೆಳಗೆ ಒಂದು ಲೈನ್ ಹೇಳಿ ನೋಡಿ. ಹಾಯ್, ನಾನು ಡಾಕ್ಟರ್ ಫಿಟ್ ಫುಟ್, ಯೋಗ್ಯವಾದ ಪಾದ. ನಾನು DIABITESನಾಗ ಯೋಗ್ಯವಾದ ಪಾದ ಇರ್ಬೇಕಂದ್ರೆ ನಾನು ಏನು ಮಾಡ್ಬೇಕಪ್ಪ? ನಿಮ್ಮ ಪಾದಗಳನ್ನು ಎಷ್ಟು ಮಹತ್ವದ ಎಂಬುದನ್ನು ತಿಳಿಸಲು ಇಲ್ಲಿ ಬಂದಿದ್ದೇನೆ. ನಾವು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕತ್ತಾನೆ. ಎಷ್ಟು ಮಂದಿ ಅದಕ್ಕೆ ಇಂಟ್ರೆಸ್ಟ್ ಕೊಡ್ತಾರೆ ನಾನು ನೋಡ್ತೀನಿ. ನೆಕ್ಸ್ಟ್, ಜೀವನದ ಅವಧಿಯಲ್ಲಿ ಈ ಪಾದಗಳು ನಿಮ್ಮನ್ನು 1,00,000 ಮೈಲು ಹೊತ್ತು ಹೋಗುತ್ತವೆ. ಅಂದರೆ ನೀವು ಪೃಥ್ವಿಯನ್ನು ಸಾಧಾರಣ 4 ಬಾರಿ ಸುತ್ತು ಹೊಡಿತೀರಿ ನೀವು, ಅಷ್ಟು ಸಲ ಅಡ್ಡಾಡ್ಸ್ತೈತಿ ಇದು ಕಾಲ. ಎಲ್ಲರ ತಲೆಯಾಗ ಬ್ರೇನ್ ಭಾಳ ಮಹತ್ವದ್ದು, ಹಾರ್ಟ್ ಭಾಳ ಮಹತ್ವದ್ದು, ಕಿಡ್ನಿ ಭಾಳ ಮಹತ್ವದ್ದು, ಲಿವರ್ ಭಾಳ ಮಹತ್ವದ್ದು. ಕಾಲಿಲ್ಲ ಅಂದ್ರೆ ನಡಿಯಾಕೆ ಬರೋದಿಲ್ಲ ನಿಮಗೆ. ಆ್ಯಂಬುಲೇಷನ್ ಆರ್ಗನ್ ಅಂದ್ರೆ ಕಾಲಿದು. ಈಗ ಅದಕ್ಕೆ ದೊಡ್ಡ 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 ಹಾಸ್ಪಿಟಲ್ ತಯಾರಾಗ್ಯಾವ. ಎಷ್ಟು ಬ್ಯೂಟಿಫುಲ್ AC room ಎಲ್ಲ ಅದಾವ. ಬಾಜುಕ್ ನೀವು ಬುಕ್ಕೆ, ಬ್ರೆಡ್ಡು, ಚಹಾ ಎಲ್ಲ ತಂದಿರ್ತಾರೆ. ಪೇಷಂಟ್ ಹೊರಗೆ ಬರೋದಿಲ್ಲ, ಅದು ಹಂಗೆ ಮಕ್ಕೊಂಡೇ ಇರ್ತದೆ ಅದು. ನೀವು ನೋಡಿರ್ಬೇಕಾದ್ರೆ ಎಷ್ಟೋ ಹಾಸ್ಪಿಟಲ್ಸ್ನಾಗ ಬರೀ ಹಿಂಗೆ ಮಕ್ಕೊಂಡವ್ರು ಎಲ್ಲರೂ ಹೈಟೆಕ್ನಾಗ ಮಕ್ಕೊಂಡ. So this is called era of decay.